ಜೈ ಶ್ರೀರಾಮ್. ಪಂಚೀಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನ ಹೇಳಿ.
ಸರೋಜಾ ನರಸಿಂಹಮೂರ್ತಿ.
ಸರೋಜಾ ನರಸಿಂಹಮೂರ್ತಿ, ಎಲ್ಲಿದ್ದೀರಾ ತಾವು?
ಜುಡಿಷಿಯಲ್ ಲೇಔಟೆ.
Judicial layout, okay. ತಮಗೆ ನಾನು ಪಂಚೀಕರಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ. ಪರಮಾತ್ಮನ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳಿಂದ ರಮಾದೇವಿಯವರಿಗೆ ಯಾವ ರೀತಿಯ ಸಾರ್ಥಕತೆ ಎನಿಸುತ್ತದೆ?
ತನ್ನ ಮಕ್ಕಳೇ.
ಇನ್ನೊಂದ್ಸಲ ಕೇಳಲ?
ಗೊತ್ತು.
ಅವಶ್ಯಕತೆ ಇಲ್ವಾ?
ಬೇಡ.
ಕೇಳ. ಪರಮಾತ್ಮನ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳಿಂದ ರಮಾದೇವಿಯವರಿಗೆ ಯಾವ ರೀತಿಯ ಸಾರ್ಥಕತೆ ಎನಿಸುತ್ತದೆ?
ತನ್ನ ಮಕ್ಕಳೆನಿಸಿದ ಜೀವರಾಶಿಗೆ ಮೋಕ್ಷ ಸಿಗುವುದು ಹಾಗೂ ತನ್ನ ಪತಿಯ
ಹೇಳ ನಾನು.
ಕರ್ತೃತ್ವದ ಮಹಿಮೆಯನ್ನು ಸಾಕ್ಷಾತ್ ನೋಡಿ ಆನಂದಿಸುವುದು ಅವಳಿಗೆ.
ತನ್ನ ಮಕ್ಕಳೆನಿಸಿದ ಜೀವರಾಶಿಗೆ ಮೋಕ್ಷ ಒದಗುವುದು ಹಾಗೂ ತನ್ನ ಪತಿಯ ಅಷ್ಟಕರ್ತೃತ್ವದ ಮಹಿಮೆಯನ್ನು ಸಾಕ್ಷಾತ್ ನೋಡಿ ಆಗಿರುತ್ತದೆ.
ಆನಂದಿಸುವುದು ಆಗಿರುತ್ತದೆ.
ಸರಿಯಾದ ಉತ್ತರ. ಯಾಕೆಂದ್ರೆ ಇಲ್ಲಿ ಏನಂದ್ರೆ ಪರಮಾತ್ಮನ ರಮಾದೇವ ಈಗ ನೋಡ್ರಿ, ಪತಿ ನಮ್ಮ ಪತಿಗಳಾಗ್ಲಿ ಇವರಾಗ್ಲಿ ಕೆಲಸ ಮಾಡೋದ್ರಿಂದ ಅವ್ರು ತರೋ ಇದರಿಂದ ನಮಗೆ ಏನೇನು ಅನುಕೂಲಗಳಾಗಿದೆ ಅಂತ ನಾವು ಮನೆ ಕೊಡು, ಮನೆ ಇದು ಮಾಡಿದ್ರು, ನಿರ್ಮಾಣ ಮಾಡಿಕೊಟ್ರು, ಆಮೇಲೆ ಏನಂದ್ರೆ ಒಡವೆ ಹೊಸ ಕೊಡಿಸಿದ್ರು, ಹಂಗೆ ಹಿಂಗೆ ಅಂತ ಇರುತ್ತೆ. ಇಲ್ಲಿ ಏನು ಮತ್ತು ರಮಾದೇವರಿಗೆ ಇದರಿಂದ ಇದು ಅಂತಂದರೆ ಜೀವರಾಶಿಗಳೇ ಮೋಕ್ಷ ಒದಗಿಸಿಕೊಡೋದು ಮತ್ತು ಅಷ್ಟಕರ್ತೃತ್ವವನ್ನು ಪರಮಾತ್ಮನ ಅಷ್ಟಕರ್ತೃತ್ವ ಸಾಕ್ಷಾತ್ ನೋಡಿ ಅವ್ರೇನು ಮಾಡ್ತಾರೆ, ಆನಂದವನ್ನು ಪಡ್ತಾರೆ ಅಂತ ಇಲ್ಲಿ ಹೇಳ್ತಾರೆ ಅಲ್ವಾ. ಇನ್ನು ಮುಂದಿನ ಪ್ರಶ್ನೆ ತಮಗೆ, ಶ್ರೀಭಾಗದಲ್ಲಿರುವ ಪ್ರಕೃತಿಗೆ ಬಂಧಕ ಶಕ್ತಿಯು ಏಕೆ ಇರುವುದಿಲ್ಲ? ಶ್ರೀಭಾಗದಲ್ಲಿರುವ ಪ್ರಕೃತಿಗೆ ಬಂಧಕ ಶಕ್ತಿಯು ಏಕೆ ಇರುವುದಿಲ್ಲ?
ಅಲ್ಲಿ ಪ್ರಕೃತಿಯು ಶುದ್ಧ ಸತ್ವರೂಪದಿಂದಲೇ ಇರುತ್ತದೆ. ಅದು ರಜಸ್ತ್ವಮ ಮಿಶ್ರವಾಗಿರುವುದಿಲ್ಲ. ಆ ಕಾರಣದಿಂದ ಬಂಧಕ ಶಕ್ತಿಯು ಸರ್ವತಾ ಇರುವುದಿಲ್ಲ.
ನೀವು ಇಷ್ಟ ನಿಧಾನಕ್ಕೆ ಹೇಳಿದ್ರೆ ಹೆಂಗೆ? ಎಲ್ಲಿ ಕೆಲಸ ಮಾಡ್ತಾ ಇದ್ರಿ ತಾವು?
ಕೋರ್ಟ್.
ಕೋರ್ಟಲ್ಲಿ. ಅದಕ್ಕೆ ಅಲ್ಲಿ ಆದರೆ ಕೋರ್ಟ್
ಕೋರ್ಟಲ್ಲಿ ಮಾತಾಡೋದೇನಿಲ್ಲ ಅಷ್ಟೇ.
ಹಾ, ಅದಕ್ಕೆ ಅದೇ ರೂಢಿ ನಿಮಗೆ. ಓಕೆ. ಇಲ್ಲಿ ಅಲ್ಲಿ ಪ್ರಕೃತಿಯು ಶುದ್ಧ ಸತ್ವ ರೂಪದಿಂದಲೇ ಇರುತ್ತದೆ. ಅದು ರಜಸ್ತಮೋ ಮಿಶ್ರವಾಗಿಲ್ಲದ ಕಾರಣದಿಂದ ಅದಕ್ಕೆ ಬಂಧಕ ಶಕ್ತಿ ಸರ್ವಥಾ ಇರುವುದಿಲ್ಲ. ಯಾಕೆಂದ್ರೆ ವೀಕ್ಷಕರಿಗೆ ಬೇಕಲ್ವಾ, ಅದಕ್ಕೆ ಅದನ್ನ ಸ್ಪಷ್ಟವಾಗಿ ನಾವು ಹೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ, ಖುಷಿ ಆಗುತ್ತೆ.
ಎಲ್ಲ ದೊಡ್ಡ ದೊಡ್ಡ ಉತ್ತರಗಳು ಹಾಗೆ.
ಈಗ ಬಂಗಾರವನ್ನು ಆಭರಣ ಮಾಡಬೇಕಾದ್ರೆ ತಾಮ್ರದ ಜೊತೆಗೆ ಮಿಕ್ಸ್ ಮಾಡ್ತೇವೆ. ಹಾಗೆ ಸೃಷ್ಟಿ ಆಗ್ಬೇಕಾದ್ರೆ ಅದು ಏನಂದರೆ ಆ ಸತ್ವಗುಣಗಳ ಜೊತೆಗೆ ಬೇರೆ ಗುಣಗಳು ಸೇರಿದಾಗ ಸೃಷ್ಟಿ ಕಾರ್ಯ ಆಗ್ತದೆ, ಪಂಚೀಕರಣ ಆಗ್ತದೆ. ಭಾಳ ಇಂಪಾರ್ಟೆಂಟ್.
ಮುಂದಿನ ಪ್ರಶ್ನೆಗೆ ಹೋಗ್ಲಾ? ಜಂಬೂದ್ವೀಪವು ಪೂರ್ವದಿಂದ ಪಶ್ಚಿಮಕ್ಕೆ 1 ಲಕ್ಷ ಯೋಜನೆ ಇರುವುದನ್ನು ವಿವರಿಸಿರಿ. ಜಂಬೂದ್ವೀಪವು ಪೂರ್ವದಿಂದ ಪಶ್ಚಿಮಕ್ಕೆ 1 ಲಕ್ಷ ಯೋಜನೆ ಇರುವುದನ್ನು ವಿವರಣೆ ಮಾಡಿರಿ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಇಲ್ಲದೆ ಇದ್ರೆ ಅದನ್ನು ಬೇಕಾದ್ರೆ ಓದ್.
ನಾನು ಹೇಳ್ಬಿಡ್ತೀನಿ, ನಾನು ಹೇಳ್ತೀನಿ. ಭದ್ರಾಶ್ವ ವರ್ಷ 31,000 ಪ್ಲಸ್ ಇಳಾವರ್ತ ವರ್ಷ 34,000 ಪ್ಲಸ್ ಕೇತುಮಾಲಾ ವರ್ಷ 31,000 ಮತ್ತು ಗಂಧಮಾದನ ಮರ್ಯಾದಾ ಪರ್ವತ, ಗಂಧಮಾದನ ಮರ್ಯಾದಾ ಪರ್ವತ 2,000 ಮತ್ತು ಮಾಲ್ಯವಂತ ಮರ್ಯಾದಾ ಪರ್ವತ 2,000 ಎಲ್ಲ ಸೇರಿ ಅದನ್ನು ಹೇಳ್ಬಿಡ್ಬೋದಾಗಿತ್ತು ನೀವು.
31,000. ಗಂಧಮಾದನ ಮರ್ಯಾದಾ ಪರ್ವತ, ಮಾಲ್ಯವಂತ ಮರ್ಯಾದಾ, ಒಟ್ಟು 1 ಲಕ್ಷ ಯೋಜನೆ.
ಒಟ್ಟು 1 ಲಕ್ಷ ಯೋಜನ ಏನಿದೆ ವಿಸ್ತಾರವಾಗಿದೆ ಅಂತ ಅನ್ನೋದನ್ನು ಹೇಳ್ಬೋದಾಗಿತ್ತು.
1 ಲಕ್ಷ ಯೋಜನೆ.
ನಾ ಹೇಳಿದೆ, ಸರಿಯಾದ ಉತ್ತರ. ಇನ್ನ ನಾಲ್ಕನೇ ಪ್ರಶ್ನೆ ತಮಗೆ. ಶ್ರೀಹರಿಯು ಸುಲಭವಾಗಿ ಯಾರಂತೆ ಜಗತ್ತನ್ನು ಸೃಷ್ಟಿಸಲು ಇಚ್ಛಿಸಿದನು? ಶ್ರೀಹರಿಯು ಸುಲಭವಾಗಿ ಯಾರಂತೆ ಜಗತ್ತನ್ನು ಸೃಷ್ಟಿಸಲು ಇಚ್ಛಿಸಿದನು?
ಮಳನು ಮನೆಯನ್ನು ಸುಲಭವಾಗಿ ಮಾಡಿ
ಮಕ್ಕಳು ಮಳಲ ಮನೆ.
ಮಕ್ಕಳು ಆಡುವಂತೆ, ಮಕ್ಕಳು ಬಾಲಕರಂತೆ ಆಡುವಂತೆ ಆ ಮನೆಯನ್ನು ಸೃಷ್ಟಿಸಿದೆ.
ಅಂದ್ರೆ ಅಷ್ಟು ಲೀಲಾಜಾಲವಾಗಿ ಸೃಷ್ಟಿಯನ್ನ ಮಾಡ್ತಾನೆ. ಅಂದ್ರೆ ಏನಂದ್ರೆ ಮಳಲ ಮನೆಯನ್ನು ಮಾಡ್ಲಿಕ್ಕೆ ಅವೇನ್ ಕಷ್ಟ ಪಡೋದಿಲ್ಲ ಹುಡುಗರು. ಆ ರೀತಿ ಪರಮಾತ್ಮ ಕೂಡ ಅಷ್ಟೇ ಲೀಲಾಜಾಲವಾಗಿ ಈ ಒಂದು ಪ್ರಪಂಚವನ್ನ ಸೃಷ್ಟಿ ಮಾಡ್ಲಿಕ್ಕೆ ಅವನು ಇಚ್ಛೆ ಪಡ್ತಾನೆ. ಅವನು ಇಚ್ಛೆ ಪಡೋದೇನೋ ಮಾಡೇ ಬಿಡ್ತಾನೆ ಅಲ್ವಾ? ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ ತಮಗೆ. ಯಾಕಂದ್ರೆ ಹರೇ ಶ್ರೀನಿವಾಸ್ ಅಂತ ಹೇಳಿರಿ, ಉತ್ತರನೂ ನಾನೇ ಹೇಳ್ತಾ ಇದ್ದೀನಿ, ಪ್ರಶ್ನೆನೂ ನಾನೇ ಹೇಳ್ತಾ ಇದ್ದೀನಿ. ಸರಿಯಾದ ಉತ್ತರ, ಸರಿಯಾದ ಪ್ರಶ್ನೆ. ಓಕೆ, ಇನ್ನು ಕೊನೆಯ ಪ್ರಶ್ನೆಗೆ ಬರೋಣ. ಚಿತ್ತ ಇಂದ್ರಿಯ ತತ್ವದ ವ್ಯಾಪಾರ ವಿವರಿಸಿರಿ. ಚಿತ್ತ ಇಂದ್ರಿಯ ತತ್ವದ ವ್ಯಾಪಾರ ವಿವರಿಸಿರಿ. ಹೇಳ್ಬಿಡ್ತೀನಿ. ಈ ಅಂತಃಕರಣವು ಮನಃಪಂಚಕಗಳು ಚಿತ್ತ ತತ್ವವನ್ನು ಕೂಡಿಕೊಂಡು ಹಾಗೂ ಅಪಾನ ವಾಯು ತತ್ವವನ್ನು ಕೂಡಿಕೊಂಡು ಜಿಹ್ವೇಂದ್ರಿಯ ದ್ವಾರ ಸಕಲ ರಸಗಳನ್ನು ತಿಳಿದು ಪಾಯಿಂದ್ರಿಯ ದ್ವಾರ ಮಲಮೂತ್ರ ವಿಸರ್ಜನೆ ಮಾಡಿಸುವುದು.
ಚಿತ್ತತತ್ವವನ್ನು ಹಾಗೂ ಕೂಡಿಕೊಂಡು ಸಕಲ ರಸಗಳನ್ನು ತಿಳಿದು ಪಾಯಿಂದ್ರಿಯ ಮಲಮೂತ್ರ ವಿಸರ್ಜನೆ ಮಾಡಿಸುವುದು.
ನೋಡ್ರಿ, ಇದು ಬಹಳ ಒಂದು ಎಲ್ಲ ಅದರಲ್ಲಿ ಇದಾಗುತ್ತೆ, ಲಯ ಆಗತ್ತೆ, ಇದಾಗತ್ತೆ ಅಂತೆಲ್ಲ ಕೊಟ್ಟಿದ್ದಿರುತ್ತಲ್ಲ. ಇದು ಚಿತ್ತ ಇಂದ್ರಿಯ ತತ್ವದ ವ್ಯಾಪಾರ ಆಗಿದ್ದರಿಂದ ಈ ಅಂತಃಕರಣವು ಮನಃಪಂಚಕಗಳು ಅಂದ್ರೆ ಚಿತ್ತ ತತ್ವವನ್ನು ಕೂಡಿಕೊಂಡು ಹಾಗೂ ಅಪಾನವಾಯು ತತ್ವವನ್ನು ಕೂಡಿಕೊಂಡು ಜಿಹ್ವೇಂದ್ರಿಯ ದ್ವಾರ ಸಕಲ ರಸಗಳನ್ನು ತಿಳಿದು ಪಾಯಿಂದ್ರಿಯ ದ್ವಾರ ಮಲಮೂತ್ರ ವಿಸರ್ಜನೆ ಮಾಡಿಸುವುದು.
ಪಾಯಿಂದ್ರಿಯ.
ಇಲ್ಲ ಅಂದ್ರೆ ಎಷ್ಟು ಕಷ್ಟ. ಎಲ್ಲವೂ ಪರಮಾತ್ಮನ ವ್ಯಾಪಾರಗಳು ನಡೆಯೋದ್ರಿಂದ ಶರೀರ ಕೂಡ ನಾವು ನೀಟಾಗಿಟ್ಟುಕೊಳ್ಳಿಕ್ಕೆ ಸಾಧ್ಯ ಆಗಿರ್ತದೆ ಅಲ್ವಾ? ಎಲ್ಲ ಪ್ರಶ್ನೆಗಳಿಗೂ ನನ್ನಿಂದ ಉತ್ತರವನ್ನು ಹೇಳಿಸಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳು.